ಯಡಿಯೂರಪ್ಪನವರ ನಂತರ ಬಿಜೆಪಿಯಲ್ಲಿ BY Vijayendra ಅವರದೇ ಅಬ್ಬರ ಅಂತಾನೆ ಹೇಳ್ಬೋದು. ನರೇಂದ್ರ ನಂತರ ದೇವೇಂದ್ರ, ಇದೀಗ ವಿಜಯೇಂದ್ರ ಪಟ್ಟಾಭಿಷೇಕಕ್ಕೆ ಬಿಜೆಪಿ ಪಣ ತೊಟ್ಟಿರೋದು ವಿಶೇಷವಾಗಿದೆ. ಸೈಲೆಂಟ್ ಆಗಿ ಎಲ್ಲೋ ಒಂದ್ ಕಡೆ BY Vijayendra ಅವರು 2028ಕ್ಕೆ ಮುಖ್ಯಮಂತ್ರಿ ಆಗೋಕೆ ಎಲ್ಲಾ ಸಿದ್ಧತೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ದೆಹಲಿ ಗದ್ದುಗೆಯನ್ನ ನರೇಂದ್ರ ಮೋದಿ ಹಿಡಿದಿದ್ದಾಯ್ತು, ಮಹಾರಾಷ್ಟ್ರಕ್ಕೆ ದೇವೇಂದ್ರ ಮಹಾರಾಜ ಆಗಿ ನೇಮಕವಾಗಿದ್ದಾಯ್ತು. ಇನ್ ಮುಂದೆ ಅಂದ್ರೆ 2028ಕ್ಕೆ ರಾಜ್ಯಕ್ಕೆ ವಿಜಯೇಂದ್ರ ಅಂತ. ಹೌದು, 2028ಕ್ಕೆ ವಿಜಯೇಂದ್ರ ರಾಜ್ಯದ ಗದ್ದುಗೆ ಹಿಡಿಯಲಿದ್ದಾರಂತೆ. ಮತ್ತೊಮ್ಮೆ ಯಡಿಯೂರಪ್ಪ ಮಾರ್ಗದರ್ಶನದಲ್ಲೇ ಚುನಾವಣೆಯನ್ನ ಎದುರಿಸಲು ಬಿಜೆಪಿ ಮುಂದಾಗ್ತಾ ಇದೆ. ಇದೀಗ 2028ಕ್ಕೆ ವಿಜಯೇಂದ್ರ ಮುಖ್ಯಮಂತ್ರಿ ಅನ್ನೋ ಮಂತ್ರ ಜಪಿಸುತ್ತಿದೆ. ಇನ್ನು ನರೇಂದ್ರ ನಂತರ ದೇವೇಂದ್ರ, ಇದೀಗ ವಿಜಯೇಂದ್ರ ಪಟ್ಟಾಭಿಷೇಕಕ್ಕೆ ಬಿಜೆಪಿ ಪಣ ತೊಟ್ಟಿರೋದು ವಿಶೇಷವಾಗಿದೆ. ಹೌದು, ಈಗಾಗ್ಲೇ ಮೊದಲ ಬಾರಿ ಶಾಸಕರಾಗಿ BY Vijayendra ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅದರಲ್ಲೂ ಯಡಿಯೂರಪ್ಪನವರ ನಂತರ ಬಿಜೆಪಿಯಲ್ಲಿ BY Vijayendra ಅವರದೇ ಅಬ್ಬರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾರು ಕೂಡ ಮೊದಲ ಬಾರಿ ಶಾಸಕರಾಗಿ ರಾಜ್ಯಾಧ್ಯಕ್ಷರಾಗುವಂತಹ ಅವಕಾಶ ಅಥವಾ ಅದೃಷ್ಟ ಯಾರಿಗೂ ಕೂಡ ಸಿಗಲ್ಲ. ವಿಜಯೇಂದ್ರ ಅವ್ರಿಗೆ ಸಿಕ್ಕಿರುವಂತದ್ದು ಒಂದು ಯಡಿಯೂರಪ್ಪನವರ ಪುತ್ರ ಅನ್ನುವ ಕಾರಣಕ್ಕಾಗಿಯೋ ಏನಕ್ಕೋ ಗೊತ್ತಿಲ್ಲ, ಕಿರಿ ವಯಸ್ಸಿನಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಕಿರಿ ವಯಸ್ಸಿನವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂತ ಸಾಕಷ್ಟು ಹಿರಿಯ ನಾಯಕರು ಸಾಕಷ್ಟು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಅಂದ್ರೆ ಇಷ್ಟು ವರ್ಷ ನಾವು ಪಕ್ಷಕ್ಕಾಗಿ ದುಡಿದಿದ್ದೇವೆ, ನಮ್ಮನ್ನ ಕಡೆಗಣಿಸಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದೀರಿ, ಅದೇ ರೀತಿಯಾಗಿ ಕುಟುಂಬ ರಾಜಕಾರಣ ಮಾಡ್ತಿದ್ದೀರಾ ಅನ್ನುವಂತಹ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಯಿತು. ಇದೆಲ್ಲದರ ವಿರೋಧಗಳ ನಡುವೆ ಕೂಡ BY Vijayendra ಅವರು ಇದೀಗ ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ್ದಾರೆ. ಇನ್ನು ಅದೇ ರೀತಿಯಾಗಿ BY Vijayendra ಅವರು ಸೈಲೆಂಟ್ ಆಗಿ ಈಗಾಗಲೇ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗೆ ಸಾಕಷ್ಟು ವಾಕ್ಸಮರ, ವಾಗ್ವಾದ ಕಳೆದ 2-3 ದಿನಗಳಿಂದಲೂ ಕೂಡ ನಡೀತಾ ಇದೆ. ಸೊ ಇದೇ ವೇಳೆ ಸೈಲೆಂಟ್ ಆಗಿ BY Vijayendra ಅವರು 2028ಕ್ಕೆ ಮುಖ್ಯಮಂತ್ರಿ ಆಗೋಕೆ ಇದೀಗ ವಿಜಯೇಂದ್ರ ಅವರು ಸೈಲೆಂಟ್ ಆಗಿ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತು. ಹಾಗಾದ್ರೆ BY Vijayendra ಅವರು ಯಾವ್ಯಾವ ರೀತಿಯಾಗಿ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಇನ್ನು 2028ರ ಚುನಾವಣೆಯನ್ನ BS ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಅದೇ ರೀತಿಯಾಗಿ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಎದುರಿಸೋಕೆ ರಾಜ್ಯ ಬಿಜೆಪಿ ತಯಾರಾಗ್ತಿದೆ. ಸೊ ಹೀಗಾಗಿ ತಮ್ಮಲ್ಲೇ ಇರುವಂತಹ ಲಿಂಗಾಯತ ಮತಗಳನ್ನ ತಮ್ಮಲ್ಲೇ ಉಳಿಸ್ಕೊಳ್ಳೋದಕ್ಕೆ BY Vijayendra ಅವರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಎರಡು ಬಣ ಆಗಿರೋದ್ರಿಂದ ಬಿಜೆಪಿಯಲ್ಲಿ ಎರಡು ಬಣಗಳಲ್ಲಿ ಹಿರಿಯ ನಾಯಕರಿರುವಂತದ್ದು ಲಿಂಗಾಯತ ನಾಯಕರೇ. ಸೊ ಹೀಗಾಗಿ ಎಲ್ಲಿ ಮತಗಳು ಡಿವೈಡ್ ಆಗ್ತಾವೋ ಅನ್ನುವಂತಹ ಭಯ ಇದೀಗ ರಾಜ್ಯ ಬಿಜೆಪಿಗೆ ಇದೆ. ಸೊ ಹೀಗಾಗಿ ಆ ಮತಗಳನ್ನ ತಮ್ಮಲ್ಲೇ ಉಳಿಸ್ಕೊಳ್ಳೋದಕ್ಕೆ ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ಅವರು ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ. ಈಗ ಅದೇ ರೀತಿಯಾಗಿ ಇನ್ನು ಅಹಿಂದ ಮತಗಳನ್ನ ಕೂಡ ಸೆಳೆಯೋದಕ್ಕೆ ಬಿಜೆಪಿಗೆ ಒಕ್ಕಲಿಗ ಹಾಗೆ ಲಿಂಗಾಯತ ಮತಗಳೇನೋ ಸಾಕಷ್ಟಿದೆ. ಸೊ ಹೀಗಾಗಿ ಮುಂದಿನ 2028ರ ಚುನಾವಣೆಗೆ ಅಹಿಂದ ಮತಗಳನ್ನ ಕೂಡ ಸೆಳೆಯೋದಕ್ಕೆ ಸಾಕಷ್ಟು ತಂತ್ರಗಾರಿಕೆಯನ್ನ ವಿಜಯೇಂದ್ರ ಅವರು ನಡೆಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೀಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತುಗಳು. ಸೊ ಇದೀಗ ಅದೇ ರೀತಿಯಾಗಿ ವಿರೋಧ ಬಣಗಳು ಎಷ್ಟೇ ಹರಿಹಾಯ್ದ್ರು, ಎಷ್ಟೇ ನಾಲಿಗೆ ಹರಿಬಿಟ್ರು ಕೂಡ ವಿಜಯೇಂದ್ರ ಅವರು ಮಾತ್ರ ನಾಲಿಗೆಯನ್ನ ಹರಿಬಿಡದೆ ತಮ್ಮ ಮುಂದೆ ಇರುವಂತಹ ಆದ್ಯತೆಗಳನ್ನ, ತಮ್ಮ ಮುಂದೆ ಇರುವಂತಹ ಕೆಲಸವನ್ನ ನಿಭಾಯಿಸುವಲ್ಲಿ ಸಾಕಷ್ಟು ಬ್ಯುಸಿ ಆಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಅಂದ್ರೆ ವಿರೋಧಿಗಳ ಎದುರು ನಾಲಿಗೆಯನ್ನ ಹರಿಬಿಡದೆ ತಮ್ಮ ಕೆಲಸವನ್ನ, ರಾಜ್ಯಾಧ್ಯಕ್ಷರಾಗಿ ತಮ್ಮ ಕೆಲಸ ಏನಿದೆಯೋ, ತಮ್ಮ ಕರ್ತವ್ಯ ಏನಿದೆಯೋ ಅದನ್ನ ನಿಭಾಯಿಸ್ಕೊಂಡು ಹೈಕಮಾಂಡ್ ಮಟ್ಟದಲ್ಲಿ ಸೈ ಅನ್ನಿಸ್ಕೊಳ್ಳೋಕೆ ಸಾಕಷ್ಟು ಪ್ರಯತ್ನವನ್ನ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗಲ್ಲ. ಇದೀಗ ಅದೇ ರೀತಿಯಾಗಿ ವಿಜಯೇಂದ್ರ ಅವರ ಬೆನ್ನಿಗೆ ಸಾಕಷ್ಟು ಸ್ವಾಮೀಜಿಗಳ ಬೆಂಬಲ ಕೂಡ ಇರುವಂತದ್ದು. ಅದೇ ರೀತಿಯಾಗಿ RSS ನಾಯಕರ ಜೊತೆ ಉತ್ತಮ ಒಡನಾಟ, ಅದೇ ರೀತಿಯಾಗಿ RSS ನಾಯಕರ ಸಲಹೆಯಂತೆ ಕೂಡ ಪಕ್ಷ ಸಂಘಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಂಪನ್ಮೂಲ ಕ್ರೋಢೀಕರಣ ಆಗಿರ್ಬೋದು, ಖರ್ಚು ವೆಚ್ಚ ಎಲ್ಲಾದ್ರಲ್ಲೂ ಕೂಡ ವಿಜಯೇಂದ್ರ ಅವ್ರಿಗೆ ಸಾಕಷ್ಟು ಶಕ್ತಿ ಇದೆ ಅಂತ ಕೂಡ ಹೇಳ್ಬೋದು. ಸೊ ಹೀಗಾಗಿ ಸೈಲೆಂಟ್ ಆಗಿ ಎಲ್ಲೋ ಒಂದ್ ಕಡೆ BY Vijayendra ಅವರು 2028ಕ್ಕೆ ಮುಖ್ಯಮಂತ್ರಿ ಆಗೋಕೆ ಎಲ್ಲಾ ಸಿದ್ಧತೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಅದೇ ರೀತಿಯಾಗಿ ವಿಜಯೇಂದ್ರ ಅವರು ಆ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿ ಹಾಕೋಕೆ ಯಾವ್ಯಾವ ರೀತಿಯಾಗಿ ರಾಜ್ಯಾಧ್ಯಕ್ಷರಾಗಿ ಪ್ರಯತ್ನವನ್ನ ಪಟ್ರು ಅಂತ ನೋಡೋದಾದ್ರೆ, ಇನ್ನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಬಿಜೆಪಿಗೆ ಆಹಾರವಾಗಿದ್ದಂತೂ ಸುಳ್ಳಲ್ಲ. ಆ ವಾಲ್ಮೀಕಿ ಹಗರಣ ಆಗಿರ್ಬೋದು, ಮೂಡಾ ಹಗರಣ ಆಗಿರ್ಬೋದು, ಇದೀಗ ನಿನ್ನೆ ಮೊನ್ನೆ ನಡೆದಂತಹ ವಕ್ಫ್ ವಿವಾದ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಅದರಲ್ಲೂ ಮೂಡಾ ವಿಚಾರವಾಗಿ BY Vijayendra ಅವರು ಅವರ ನೇತೃತ್ವದಲ್ಲೇ ಪಾದಯಾತ್ರೆಯನ್ನ ಮಾಡಿ ಸಿಎಂ ಸಿದ್ದರಾಮಯ್ಯನವರನ್ನ ಒಂಟಿಗಾಲಲ್ಲಿ ನಿಲ್ಲಿಸ್ತಾರೆ. ಅಂದ್ರೆ ಘಟಾನುಘಟಿ ನಾಯಕರಾದಂತಹ ಸಿಎಂ ಸಿದ್ದರಾಮಯ್ಯನವರನ್ನೇ ಒಂಟಿಗಾಲಲ್ಲಿ ನಿಲ್ಲಿಸಿದಂತಹ ಹೆಗ್ಗಳಿಕೆ BY Vijayendra ಅವ್ರಿಗಿದೆ. ಇನ್ನು BY Vijayendra ಅವರು ತಮ್ಮ ಆಪ್ತ ಬಳಗವನ್ನ ಸಾಕಷ್ಟು ಹೆಚ್ಚಿಸ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಆಪ್ತ ಬಳಗದಲ್ಲಿರುವಂತವ್ರಿಗೆ ಬೇಕಾದಂತಹ ಜವಾಬ್ದಾರಿಯನ್ನ ಕೊಟ್ಟು ತಮ್ಮಲ್ಲಿಯೇ ಉಳಿಸ್ಕೊಂಡಿದ್ದಾರೆ. ಇನ್ನು ವಿರೋಧಿಗಳನ್ನ ಮಟ್ಟ ಹಾಕೋದಕ್ಕೆ ಪದೇ ಪದೇ ಹೈಕಮಾಂಡ್ ಭೇಟಿಯಾಗೋದು ಅಂದ್ರೆ ನಾನು ಆಗ್ಲೇ ಹೇಳ್ದ ಹಾಗೆ ವಿಜಯೇಂದ್ರ ಅವರು ವಿರೋಧಿಗಳ ಹೇಳಿಕೆಗೆ ಪ್ರತಿ ಉತ್ತರವನ್ನ ಕೊಡದೆ ಪರೋಕ್ಷವಾಗಿ ಎಲ್ಲಿ ಕೆಲಸ ಮಾಡ್ಬೇಕೋ ಅಲ್ಲಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಹೈಕಮಾಂಡ್ಗೆ ಭೇಟಿಯಾಗಿ ದೂರುಗಳನ್ನ ಕೊಡೋದಾಗಿರ್ಬೋದು, ವಿರೋಧಿಗಳ ವಿರುದ್ಧ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿಸುವಂತದ್ದಾಗಿರ್ಬೋದು, ಎಲ್ಲವನ್ನ ಕೂಡ ಮಾಡ್ತಾ ಇದ್ದಾರೆ. ವಿರೋಧಿಗಳನ್ನ ಮಟ್ಟ ಹಾಕೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಈಗಾಗಲೇ ವಿಜಯೇಂದ್ರ ಅವರು. ಸೊ ಹೀಗಾಗಿ 2028ರ ಚುನಾವಣೆ ಅಷ್ಟರಲ್ಲಿ ತಮ್ಮ ದಾರಿಯನ್ನ ಸುಲಭ ಮಾಡಿಕೊಳ್ಳೋದಕ್ಕೆ BY Vijayendra ಅವರು ಯಾವ್ಯಾವ ರೀತಿಯಾಗಿ ತಂತ್ರಗಾರಿಕೆಯನ್ನ ನಡೆಸಬೇಕೋ ಎಲ್ಲಾ ತಂತ್ರಗಾರಿಕೆಯನ್ನ ತಮ್ಮ ತಂದೆಯವರಾದಂತಹ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲೇ ಎಲ್ಲಾ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗಲ್ಲ. ಇನ್ನು ಈ ಒಂದು ರಾಜ್ಯ ಬಿಜೆಪಿಯಲ್ಲಿ ಯುವ ನಾಯಕರಿಗೆ ಸಾಕಷ್ಟು ಮನ್ನಣೆಯನ್ನ ಹಾಕ್ತಾರೆ, ಅದೇ ರೀತಿಯಾಗಿ ಹೊಸ ಮುಖಕ್ಕೆ ಆದ್ಯತೆಯನ್ನ ಕೂಡ ಕೊಡ್ತಾರೆ. ಸೊ ಹೀಗಾಗಿ ದೆಹಲಿಯ ಕೇಸರಿ ನಾಯಕರ ಮುಂದೆ vijayendra ಅವರು ನೀಲಿ ಗಂಡಿನ ಯುವಕನಂತೆ ಕಾಣ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗಲ್ಲ. ಸೊ ಹೀಗಾಗಿ ಮುಂದಿನ 2028ಕ್ಕೆ ಅಂದ್ರೆ ನಾನು ಆಗ್ಲೇ ಹೇಳ್ದ ಹಾಗೆ ನರೇಂದ್ರ ಆಯ್ತು, ದೇವೇಂದ್ರ ಆಯ್ತು, ಇದೀಗ vijayendra ಅನ್ನುವಂಥದ್ದು. ಅಂದ್ರೆ 2028ಕ್ಕೆ vijayendra. ಸೊ ಹಾಗಾದ್ರೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತಾ? ಅಸ್ತಿತ್ವಕ್ಕೆ ಬಂದ ನಂತರ ಖಂಡಿತವಾಗಿಯೂ BY vijayendra ಅವರೇ ಮುಖ್ಯಮಂತ್ರಿ ಆಗ್ತಾರಾ ಅಂತ ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.